ನಾಲ್ಕು ಕ್ಯಾರೆಕ್ಟರ್ ಬರುತ್ತೆ, ಒಂದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಥರ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ. ನಾಲ್ಕು ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ಕಷ್ಟಪಟ್ಬಿಟ್ಟು ಫಿಲಮ್ ಮಾಡಿದ್ದೀವಿ. ಗುಲ್ಬರ್ಗ ಸೈಡ್ ಮಾಡಿದ್ದೀವಿ, ಆಮೇಲೆ ಬೆಂಗಳೂರು, ಮೈಸೂರು ಎಲ್ಲ ಕಡೆಯೂ ಮಾಡಿದ್ದೀವಿ ಶೂಟ್ನ. ಫಿಲಮ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಪೋರ್ಟ್ ಬೇಕು, ಸಪೋರ್ಟ್ ಮಾಡಿ
ನಿಮ್ಮ ಹಿನ್ನೆಲೆ ಹೇಳಿ.
ಸರ್. ನಂದು ಪ್ರಾಪರ್ ಬಂದ್ಬಿಟ್ಟು ಹಾವೇರಿ, ಬಟ್ ತುಮಕೂರಲ್ಲಿರೋದು. ತುಮಕೂರಲ್ಲಿ ನಂದು ಅಗ್ರಿಕಲ್ಚರ್ ಫೀಲ್ಡು. ಸೊ ಇದ್ರ ಬಗ್ಗೆ ಏನು ಟಚ್ ಇರಲಿಲ್ಲ, ಬಟ್ ಏನೋ ಒಂದು ಮಾಡಬೇಕು ಅಂದ್ಬಿಟ್ಟು ನಾನು ಇದಕ್ಕೆ ಬಂದಿದ್ದು ಫಿಲಮ್ಗೆ.
ಟ್ರೈನಿಂಗ್ ಏನಪ್ಪ ಪಡೆದಿದ್ದೀರಾ?
ಯಾವುದೂ ಇಲ್ಲ, ಯಾವುದು ಡೈರೆಕ್ಟರ್ ಹತ್ರನೂ ಹೋಗ್ಬಿಟ್ಟು ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸನೂ ಮಾಡಿಲ್ಲ. ಓನಾಗಿ ನನಗೆ ನನಗೇನು ಅನ್ಸುತ್ತೆ ಅದನ್ನ ನಾನು ತೋರಿಸಿದ್ದೀನಿ ಫಿಲಮಲ್ಲಿ.
ಯಾವ ಯಾವ ಈ ಸಬ್ಜೆಕ್ಟ್ ಆರಂಭ ಆಗಿದ್ದು ಯಾವಾಗ?
ಸರ್ ಒಂದು ಟೂ ಇಯರ್ಸ್ ಆಯಿತು ಸರ್.
ಈ ಟೈಟ್ಲ್ ಯಾಕಿದೆ ಈ ಕೊಲೆಯಾದವನೆ ಕೊಲೆಗಾರ ಅಂತ ಶೀರ್ಷಿಕೆ?
ಅಂದರೆ ಅದು ಎಂಡಲ್ಲಿ ಗೊತ್ತಾಗುತ್ತೆ ಸರ್, ಫಿಲಮ್ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ಅಲ್ಲ, ಒನ್ ಲೈನ್ ಒನ್ ಲೈನ್ ಏನು ಅಂತ ಹೇಳಿ.
ಅಂದ್ರೆ ಕೊಲೆ ಆಗಿರಲ್ಲ,
ಅದು ಕೊಲೆ ಆಗಿರುತ್ತೆ, ಸೊ ಅದಕ್ಕೆ ಕೊಲೆಗಾರ ಅಂತ.
ಕೊಲೆ ಆಗಿರೋನು ಕೊಲೆ ಆಗಿರಲ್ಲ, ಅವನು ಕೊಲೆ.
ಅದು ಇಲ್ಲೇ ಹೇಳ್ಬಿಟ್ರೆ ನನಗೆ ಅಲ್ಲಿ ಕ್ಯೂರಿಯಾಸಿಟಿ ಇರಲ್ಲ ಸರ್.
ಸಿನಿಮಾ ಒನ್ ಲೈನ್ ಹೇಳಿ, ಏನ್ ಏನಿಂದಲೇ ಅಂಶ, ಜನ ಯಾಕೆ ಈ ಸಿನಿಮಾ ನೋಡ್ಬೇಕು ಅನ್ನೋದು ಹೇಳಿ.
ಸರ್ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತಲ್ಲ, ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕತೆ ಹೇಳುತ್ತೆ. ಸೊ ಇಲ್ಲಿ ಒಂದು ಬಡ ಕುಟುಂಬದಿಂದ ಬಂದಿರುವಂಥ ಮಗ ಎಷ್ಟು ಕಷ್ಟಪಡ್ತಿದ್ದಾನೆ, ಆಮೇಲೆ ತಂದೆ ತಾಯಿ ಅವನು ಓದ್ಸಕ್ಕೆ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ. ಸೊ ಅವನು ಬೆಳೀತಾ ಬೆಳೀತಾ ಏನಾಗ್ತಾನೆ, ಆಮೇಲೆ ಅಲ್ಲಿ ಊರಲ್ಲಿ ಬಿಡ್ತಾನೆ, ಬೆಂಗಳೂರು ಬರ್ತಾನೆ, ಸೊ ಪ್ರಾಬ್ಲಮ್ ಏನಾಗುತ್ತೆ ಅನ್ನೋದನ್ನು ತೋರಿಸಿದ್ದೀನಿ ಒಂದು ಭಾಗದಲ್ಲಿ. ಆಮೇಲೆ ಇನ್ನೊಂದು ತಂದೆ ಮಗಳ ಬಾಂಧವ್ಯ ಇದೆ. ಸೊ ನಾಲ್ಕು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸೊ ನೀವೇ ಪ್ರೊಡ್ಯೂಸರ್ ಇದು?
ಪ್ರೊಡ್ಯೂಸರು ನಾನೇ, ಡೈರೆಕ್ಟರ್ ನಾನೇ.
ಈ ಸಿನಿಮಾ ಮಾಡೋ ಉದ್ದೇಶ
ಸರ್ ಉದ್ದೇಶ ಅಂತ ಏನಿಲ್ಲ, ನಾನು ಒಂದೆರಡು ಸೀರಿಯಲ್ ಸಣ್ಣ ಪುಟ್ಟದ್ದು ಮಾಡಿದ್ದೆ. ಸೊ ಬೆಂಗಳೂರಿಗೆ ಬರೋದು ಹೋಗೋದು ಏನೋ ಒಂಥರ ಅಲ್ಲಿಂದ ಇಲ್ಲಿ ಬರ್ತಿದ್ದೆ.
ಡೈರೆಕ್ಷನ್ ಮಾಡಿದ್ರ, ಆ್ಯಕ್ಟ್ ಮಾಡಿದ್ರ?
ಇಲ್ಲ ಸರ್, ಆ್ಯಕ್ಟ್ ಮಾಡಿದ್ದು. ಸಣ್ಣ ಪುಟ್ಟದ್ದು ಏನು ಮಾಡೋದು, ನಾನೇ ಏನಾದರೂ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಫಿಲಮ್ ಮಾಡಿದ್ದೆ.
ಆ್ಯಕ್ಟ್ ಮಾಡಿದ್ರ ನೀವು?
ಇದರಲ್ಲೇ ಆ್ಯಕ್ಟ್ ಮಾಡಿದ್ದು.
ಏನು ಪಾತ್ರ ನಿಮ್ಮದು?
ಒಂದು ಊರ್ಗೌಡನ ಕ್ಯಾರೆಕ್ಟರ್. ಅಂದರೆ ಊರ್ಗೌಡ ಆ ಸಣ್ಣ ವಯಸ್ಸಲ್ಲಿ ಹಾಂ ಆ ಸಣ್ಣ ವಯಸ್ಸಲ್ಲಿ ಅವನೇನು ಊರಿಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ತೋರಿಸಿದ್ದೀನಿ ಸರ್.
ಟೈಟಲ್
ಚೆನ್ನಾಗಿದೆ.
ಎಮ್ ಎಲ್ ಎ ಸಾಹೇಬ್ರನ್ನ ಕರೆದಿದ್ದೀರಿ.
ಹಾಂ, ಅಲ್ಲಿ ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ದೀವಿ ಸರ್. ಅವರು ತುಂಬ ಸಪೋರ್ಟ್
ನಮ್ಮ
ಇಲ್ಲ, ನಮ್ಮ
ಮಾಡಿದರು.
ಹುಡುಗ ನನ್ನ ಮನೆ ಬಲ್ಲೇ,
ನಮ್ಮ ಭಾಗದಾಗ ಯಾವುದೇ ಕಲಾವಿದ್ರು ಇದ್ರು ಸಪೋರ್ಟ್ ಮಾಡ್ತಾರೆ ನಮ್ಮ ಸಾಹೇಬ್ರು.
ನಮ್ಮ ಹುಡುಗ ಅಲ್ಲೇ ನಮ್ಮ ರಾಮ ಮಂದಿರದ ನನ್ನ ಕಾನ್ಫರೆನ್ಸ್ದಾಗ ಇರ್ತಾನೆ. ಫಿಲ್ಮ್ ಮಾಡೀನಿ, ಸಣ್ಣ ವಯಸ್ಸಿನ ಮಾಡಿ ಅಂತ ಬಂದು ಬಾ ಅಂತ ಹೇಳಿದೆ. ಅದಕ್ಕಾಗಿ ನಾನು ಇವತ್ತು ಪ್ರೊಡ್ಯೂಸರ್
ಬನ್ನಿ ಬನ್ನಿ, ನೀವು ಬರೋಕೆ ಜೋರ ಸಪೋರ್ಟ್ ಮಾಡಬೇಕು ನಮ್ಮ ಕ್ಷೇತ್ರ.
ಹಾಂ ಪ್ರೊಡ್ಯೂಸರ್ನು ನಾನು ಇವತ್ತೇ ಭೇಟಿಯಾಗಿದ್ದು ಮಲ್ಲಿಕಾರ್ಜುನವರು. ಅವರ ಹಿನ್ನೆಲೆ ಏನಪ್ಪ ಅಂದ್ರೆ, ಅವರು ಧಾರಾವಾಹಿ ನೋಡೋದ್ರ ಮೂಲಕ ಅವನಿಗೂ ನಾನು ಯಾಕೆ ತೆಗಿಬಾರ್ದಂಥ ಉದ್ದೇಶದಿಂದ ನಮ್ಮ ಹುಡುಗ ಸಿದ್ದು ಅಲ್ಲೇ ಬೆಳೆದು ದೊಡ್ಡವನಾದವನು, ಚಿಕ್ಕವನಿದ್ದರೂ ಕೂಡ ಇಬ್ಬರು ಚಿಕ್ಕವರೇ. ಈ ಸಣ್ಣ ವಯಸ್ಸಿನಲ್ಲಿ ಇವರು ಒಂದು ಒಳ್ಳೆಯ ರೀತಿಯಿಂದ ಇವತ್ತು ಮಕ್ಕಳನ್ನು ನಾವು ಯಾವ ರೀತಿ ಬೆಳೆಸ್ಬೇಕಂತ ಎಲ್ಲರೂ ಎಲ್ಲರೂ ಮಕ್ಕಳಿಗೆ ಏನಪ್ಪ ಅಂದ್ರೆ ಚೆನ್ನಾಗಿ ಶಾಲೆ ಓದಿಸ್ಬೇಕು, ವಿದ್ಯಾವಂತನಾಗಬೇಕು, ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ತಾನೆ, ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತಾನೆ ಅಂತ ಹೇಳಿ ಎಲ್ಲ ರೀತಿಯಿಂದ ಖರ್ಚು ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ತೀವಿ. ಆ ಶಾಲೆಗೆ ಹೋಗ್ತಕ್ಕಂಥ ಮಗು ಬೆಳೆ ಬೆಳೀತಾ ಬರುತ್ತೆ. ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಯಾವ್ಯಾವ ಚಟಗಳು ಬೇರೆ ಮಾರ್ಗ ಹಿಡಿದು, ಇವತ್ತು ಮೊಬೈಲ್ನಲ್ಲಿರ್ತಕ್ಕಂಥದ್ದು, ಟಿ ವಿ ಮಾಧ್ಯಮ ನೋಡಿ ನೋಡಿ ವಿದ್ಯಾರ್ಥಿಗಳ ಮನಸ್ಸು ಯಾವ ರೀತಿ ಆಗ್ತದೆ, ಒಳ್ಳೆಯದೂ ಆಗ್ತದೆ, ಕೆಟ್ಟದ್ದು ಆಗ್ತದೆ. ಎರಡನ್ನ ಕೂಡ ಅವರು ಈ ಪಿಕ್ಚರ್ನಲ್ಲಿ ತೋರಿಸಿದ್ದಾರೆ. ಕೆಟ್ಟದ್ದಾಗ್ತಕ್ಕಂಥದ್ದು ಒಂದು ಹುಡುಗಿ ಜೊತೆ ಪ್ರೀತಿ ಮಾಡಿ ತನ್ನ ಶಿಕ್ಷಣವನ್ನು ಅದಕ್ಕೆ ತಡೆ ಹಾಕಿ ಬೇರೆ ದಾರಿ ಹಿಡಿದು ಅವನ ಜೀವನವನ್ನು ಹಾಳು ಮಾಡ್ಕೋತಾನೆ. ಒಂದು ಕೊಲೆಯಾದವನೇ ಕೊಲೆಗಾರ ಅಂತಕ್ಕಂಥ ರೀತಿಯಲ್ಲಿ ಇವರು ಸಸ್ಪೆನ್ಸ್ ಇಟ್ಟು ಆ ಪಿಕ್ಚರನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಮತ್ತೊಬ್ಬನು ಕೂಡ ಯಾವ ರೀತಿ ಬೆಳವಣಿಗೆ ಆದರೆ ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾನೆ ಅಂತಕ್ಕಂಥದ್ದು ನಾಲ್ಕು ಇದರಲ್ಲಿ ಅವರು ತೋರಿಸಿದ್ದಾರೆ. ಆದ ಕಾರಣ ನನ್ನ ಕಳಕಳಿ ವಿನಂತಿ ಏನಂದರೆ, ಎಲ್ಲ ಕರ್ನಾಟಕದ ಜನರಿಗೆ ಎಲ್ಲ ಕಡೆಯಿಂದ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಅಂತ ಅವರು ಇಬ್ಬರೂ ಸಣ್ಣ ವಯಸ್ಸಿನ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ. ಅವರು ಜೀವನದಲ್ಲಿ ವಿದ್ಯಾರ್ಥಿಗಳಾದ್ಮೇಲೆ ಯಾವುದೋ ಒಂದು ಕೆಲಸ ಮಾಡಬೇಕು, ಉದ್ಯೋಗ ಮಾಡಬೇಕು, ಕಾಯಕ ಮಾಡಬೇಕು ಅಂತ ಹೇಳಿ ಈ ಫಿಲ್ಮಿ ಇಂಡಸ್ಟ್ರಿದಾಗ ಏನಪ್ಪ ಅಂದ್ರೆ ಕೈ ಹಾಕಿದರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಕ್ಷೇತ್ರದ ಮತಕ್ಷೇತ್ರದ ಸಿದ್ದು ಅನ್ನಪ್ಪ ಬಡತನದಿಂದ ಬಂದಿರತಕ್ಕಂಥವನು. ಅದಕ್ಕೆ ದಯಮಾಡಿ ಕರ್ನಾಟಕದ ಜನತೆಯಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರಂತ ಎಲ್ಲರೂ ಈಗ ನೋಡಿದ್ರೆ ನೋಡಿದ ಮೇಲೆ ಗೊತ್ತಾಗ್ತದೆ. ಇದನ್ನೆಲ್ಲರೂ ನೋಡಿ ಆನಂದಿಸಿ ಅವರಿಗೆ ಪ್ರೋತ್ಸಾಹ ಮಾಡ್ಬೇಕಂತ ಹೇಳಿ ನಾನು ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ.
ಅದೇ ಅವರು ಎಷ್ಟು ಚೆನ್ನಾಗಿ ಒಂದೇ ಹೇಳ್ಬಿಟ್ರು ಸಿನಿಮಾ. ಹಾಂ, ನೀವೇ ಚೆನ್ನಾಗಿ ಹೇಳಿದ್ರಿ ಸರ್ ಅವ್ರಿಗಿಂತ ವಿಷಯಗಳ.
ಹೇಳಿದ್ದ
ಸರ್, ಸಿನಿಮಾ ನೋಡಿದಿರಾ ನೀವು?
ಇಲ್ಲ ಪೂರ್ತಿ ನೋಡಿ ಹೇಳಿದ್ದಾರೆ ಅಷ್ಟೇ.
ಸಿನಿಮಾ ನೋಡಿಲ್ಲ. ನೀವು ಸಿನಿಮಾ ನೋಡ್ತಿರ್ತೀರಾ ಸರ್? ಟೈಮ್ ಮಾಡ್ಕೊಂಡು ಟೈಮ್ ಸಿಗುತ್ತಾ ಸಿನಿಮಾ ನೋಡೋದಕ್ಕೆ?
ಟೈಮ್ ಸಿಗಲ್ಲ, ಸಿನಿಮಾ ನೋಡೋದೇ ಇಲ್ಲ. ಮೊದಲು ನೋಡಿದ್ದೆ ನಾನು, ಕಾಲೇಜ್ನಾಗ ಇದ್ದಾಗ ನೋಡಿ, ನಾನು ಕಾಲೇಜ್ನಾಗ ಇದ್ದಾಗ ನೋಡಿ, ನಾನು ಗ್ರಾಜುಯೇಟ್ವರೆಗೂ ಕೂಡ ನೋಡಿದ್ದೀನಿ.
ಕಾಲೇಜ್ ಇದ್ದಾಗ. ಈಗ ಬರ್ತಿರೋ
ಎಪ್ಪತ್ತೆಂಟಕ್ಕೆ ನಿಂದ್ರಿಸ್ ನೋಡಿಲ್ಲ, ನೈನ್ಟೀನ್ ಸೆವೆಂಟಿ ಏಯ್ಟ್ ಏಯ್ಟಿಗೆ ನಿಂದ್ರಿಸಿ.
ನಿಮ್ಮ ಕಾಲಘಟ್ಟದ ಕಂಟೆಂಟೇ ಬೇರೆ, ಈಗ ಬರ್ತಿರೋ ಕಾಲಘಟ್ಟೆ ಬೇರೆ.
ಅದು ಬೇರೆ ಇಲ್ಲ ಇಲ್ಲ ಇಲ್ಲ
ಸೊ ನೀವೇನು ಹೇಳಕ್ ಇಷ್ಟಪಡ್ತೀರಿ ಹುಡುಗರಿಗೆ?
ಇಲ್ಲ ಇವರು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ, ಕಾಯಕ ಮಾಡ್ತಾರೆ. ಇದು ಒಂದು ಕಾಯಕ, ಒಳ್ಳೆ ಕಾಯಕ ಇದೆ. ಕೆಟ್ಟದಲ್ಲಿ ಫಿಲ್ಮಿ ಇದ್ರಾಗ ಏನಪ್ಪ ಅಂದ್ರೆ ಭಾಳಷ್ಟು ಇದೇ ರೀತಿ ಸಣ್ಣ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ಭಾಳ ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನಾವೆಲ್ಲ ಸಾಕಷ್ಟು ನೋಡಿದ್ದೀವಿ. ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ, ಸಣ್ಣವರು ಭಾಳ ಕಷ್ಟದಿಂದ ಬಂದಿರತಕ್ಕಂಥವ್ರು ಇಂಥವ್ರು ಇದರ ಕೈ ಹಾಕಿದರೆ ಯಶಸ್ವಿಯಾಗಿ ಮುಂದೆ ಹೋಗಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಎಲ್ಲ ಭಗವಂತ ಅಂದರೆ ಸಾರ್ ಸಿನಿಮಾ ಪಿಕ್ಚರ್ ನೋಡ್ತಕ್ಕಂಥವ್ರೆ ಅವರೇ ಇವ್ರಿಗೆ ಭಗವಂತ, ಅವರ ಒಂದು ಆಶೀರ್ವಾದ ಇವ್ರ ಮ್ಯಾಗಿರಲಿ ಅಂತೇಳಿ ಕಳಕಳಿಯಿಂದ ಪ್ರಾರ್ಥನೆ.
ಒಳ್ಳೆದಾಗಲಿ.
Thank you sir.
Sandeep Malani sir.
ನಮಸ್ತೆ. ಸೊ ನಾನು ಈ ಸಿನಿಮಾದಲ್ಲಿ ಯಾವ ಪಾತ್ರ ಮಾಡ್ತಾ ಇಲ್ಲ, ನಾನು ಬರೀ ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀನಿ. ನನಗೆ ಮಲ್ಲಿಕಾರ್ಜುನ್ ಹಾಗೂ ಕಿರಣ್ ಅವರು ಒಳ್ಳೆ ಪರಿಚಯ. ಮಲ್ಲಿಕಾರ್ಜುನ್ ಅವರು ಎರಡು ಆ್ಯಡ್ ಫಿಲ್ಮ್ ಮಾಡಿದರು, ನಾನು ಅಲ್ಲಿ ನಟಿಸಿದ್ದೀನಿ. ಅದು ಒಂದು ಹಳ್ಳಿ ವಾತಾವರಣದಲ್ಲಿ ಮಾಡಿದ್ದು ಆ್ಯಡ್ ಫಿಲ್ಮ್. ಆಮೇಲೆ ಕಿರಣ್ ಅವರು, ನಾನು ಕಿರಣ್ ಒಂದು ಕೊಡವ ಸಿನಿಮಾಲ್ಲಿ ಆ್ಯಕ್ಟ್ ಮಾಡಿದ್ವಿ. ಸೊ ಅವ್ರು ಕೊಡಗಿನವರು.
ನಾನು ಕೂರ್ಗಿ ಲ್ಯಾಂಗ್ವೇಜ್ ಆ್ಯಕ್ಟ್ ಮಾಡಿದ್ದೀನಿ. ಸೊ ಹಾಗೆ ಪರಿಚಯ. ಸೊ ಈ ಸಿನಿಮಾ ಸಪೋರ್ಟ್ ಮಾಡೋಕ್ಕೆ ಅಂತ ಹೇಳಿದ್ರು. ಸೊ ಕೊಲೆ ಅದು ಬರ್ ಅದೇ ಅದೇ ಸ್ವಲ್ಪ ಟ್ವಿಸ್ಟಿಂಗ್ ಇದೆ ಟೈಟಲ್.
ಕೊಲೆಯಾದವನೇ ಕೊಲೆಗಾರ,
ಕೊಲೆದವನ್ ಕೊಲೆ ಆಯ್ತು ಹೇಳಿ, ಅದೇ ಯಾರು ಕೊಲೆ ಮಾಡ್ತಾರೆ, ಯಾರು ಕೊಲೆ ಆಗ್ತಾರೆ, ಕೊಲೆ ಆದವನೇ ಕೊಲೆಗಾರ ಅಂದ್ರೆ ಅದು ಏನು ಅರ್ಥ ಅಂತ ಆಗ್ತಾ ಅರ್ಥ ಆಗ್ತಿಲ್ಲ ನನಗೆ.
ಕೊಲೆಯಾದವನೇ ಕೊಲೆಗಾರ.
ಸೊ ತುಂಬಾ ಕುತೂಹಲ ಇರುತ್ತೆ. ಸೊ ಮತ್ತೆ ಅವನನ್ನು ಕೊಲೆ ಯಾರು ಮಾಡ್ಬೋರು ಅಂತ ಅದು ಬೇರೆ ಒಂದು.
ನೀವೆಲ್ಲ ತಾನೆ?
ಇಲ್ಲ, ನಾನಲ್ಲ. <laughs> So I am behind the screen. Cinema ಒಳ್ಳೆ ಆಗಲಿ ಆ್ಯಂಡ್ ಎಂಟೈರ್ ಟೀಮಿಗೆ ಆಲ್ the best ಅಂತ ಹೇಳ್ತೀನಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ, ಬಟ್ ಕಿರಣಿಗೋಸ್ಕರ ಬಂದಿದ್ದು. ಕಿರಣ್ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದೆ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸಬ್ರು ಅಂತ ಯಾರು ಹಿಂದೆ ತುಡಿಬೇಡಿ, ದಯವಿಟ್ಟು ಹೊಸಬ್ರಿಗೂ ಅವಕಾಶ ಕೊಟ್ಟರೆ ಅವರು ಇನ್ನೂ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾರೆ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ. Thank you so much.
Rishika ಅವರಿಗೂ ಟ್ರೈಲರ್ ತುಂಬಾನೇ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ಟ್ರೈಲರ್ನ ನೋಡಿ. ಹಾಗೆ ನಮ್ಮ ಕಡೆಯವರು ಸಿದ್ದು ಅವರು, ಸೊ ನಮ್ಮ ಕಡೆಯವರು ಬೆಳೀತಿದ್ದಾರೆ ಅನ್ನೋ ಒಂದು ಸ್ವಲ್ಪ ಖುಷಿನೂ ಇದೆ. ಹಾಗೆ ಆ, ಕೊಲೆಯಾದವನೇ ಕೊಲೆಗಾರ ಒಂದು ಸಸ್ಪೆನ್ಸ್ ಇದೆ ಅನ್ಸುತ್ತೆ ಮೂವಿಲಿ. I think March ಎಂಟನೇ ತಾರೀಕು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಏನ್ ಸಸ್ಪೆನ್ಸ್ ಇದೆ ಅಂತ. ಸೊ ಎಂಟನೇ ತಾರೀಕು ಸಿನಿಮಾ ನೋಡೋಣ. ಹಾಗೆ ಆಲ್ the very best ಟೀಮ್ಗೆ. ನಾನು ಆ್ಯಕ್ಟ್ ಮಾಡಿಲ್ಲ ಇದರಲ್ಲಿ, ಸಿದ್ದು ಅವ್ರು ಕರೆದಿದ್ದಾರೆ ಅಂತ ಬಂದಿದ್ದು. So all the very best ಟೀಮ್ಗೆ ಆ್ಯಂಡ್ thank you.
ನಾವೆಲ್ಲ ಸಪೋರ್ಟಿಗೆ ಬಂದಿದ್ವಿ, ಯಾರು ಆ್ಯಕ್ಟ್ ಮಾಡಿಲ್ಲ ಸಿನಿಮಾದಲ್ಲಿ ಎಲ್ಲ.
ಹೀರೋ ಹೀರೋ ಬಿಡಿ.
Siddu N R.
ಆ, ಬಂದು ಪ್ರೋತ್ಸಾಹ ನೀಡ್ತಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಎರಡನೇದಾಗಿ ನಮ್ಮ ಭಾಗದ ಯಾರೇ ಕಲಾವಿದರಲ್ಲಿ ಸಣ್ಣವರಾಗ್ಲಿ ನಾವೆಲ್ಲ ಕರೆದ್ರು ಒಂದೇ ಧ್ವನಿಗೆ ಬಂದು ನಮ್ಮ ಸಪೋರ್ಟಿವ್ ಆಗಿ ಮೊದಲಿಂದ ನಿಲ್ಲುತ್ತಿರುವಂತ ನಮ್ಮ ನಮ್ಮ ಕ್ಷೇತ್ರ ಶಾಸಕರಾದಂತ ಹಾಗೆ ಯುವಕರಿಗೆಲ್ಲ ಗಟ್ಟಿ ಧ್ವನಿಗೆ ಜೊತೆ ನಿಲ್ಲಂತ ಅಲ್ಲಮಪ್ರಭು ಸರಿಗೆ ಮೊದಲನೇ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಎರಡನೇದೇನಂತಂದ್ರೆ ಸ್ಟೋರಿ ಬಗ್ಗೆ ಹೆಚ್ಚಿಗೆ ಹೇಳೋದೇನಿಲ್ಲ. ನಾವು ಪೋಸ್ಟ್ ಅಲ್ಲಿ ಇರೋದು ಏನಿತ್ತು ನಾಲ್ಕು ಜನನು ಒಂದು ಸಿನಿಮಾ, ಎಲ್ಲಾ ಸಿನಿಮಾಗಳು ಮಾಮೂಲಿಯಾಗಿ ಒಂದು ಸಿನಿಮಾ ನೋಡ್ತಿದ್ದೆ ಹೀರೋಯಿನ್ ಕಿಡ್ನಾಪ್ ಆದ್ರೆ ಈಗ ನೆಕ್ಸ್ಟ್ ಹೀರೋ ಬಂದು ಕಾಪಾಡ್ತಾನೆ ಅನ್ನೋ ಒಂದ್ ಒಂದ್ ಒಂದು ಬಂದ್ಬಿಡುತ್ತೆ ಮೈಂಡಲ್ಲಿ ಈಗಿನ ಸಿನಿಮಾಗಳು ನೋಡಿ. ಬಟ್ ನಮ್ಮ ಸಿನಿಮಾದಲ್ಲೆಲ್ಲ ಒಂದೊಂದು ಸೀನ್ ಒಂದೊಂದು ಸಸ್ಪೆನ್ಸ್, ನಾವು ಥಿಂಕ್ ಮಾಡ್ದಂಗೆ ಯಾವ್ದು ಸೀನ್ ಬರಲ್ಲ ನೆಕ್ಸ್ಟ್ ಸೀನು, ಆ ತರ ಸಸ್ಪೆನ್ಸ್ ಇದೆ. ಆಮೇಲೆ ಪೋಸ್ಟ್ ಅಲ್ಲಿರೋ ಒಂದು ಒಬ್ಬೊಬ್ರು ಫೋಟೋನು ಒಂದೊಂದು ಸ್ಟೋರಿ ಹೇಳುತ್ತೆ. ಒಂದ್ ಸಿನಿಮಾ ಒಂದು ಸ್ಟೋರಿ ಹೇಳಿದ್ರೆ ಇದು ಮೂರ್ ಸ್ಟೋರಿ ಹೇಳುತ್ತೆ, ಯಾರಿಗೂ ಬೇಜಾರಾಗಲ್ಲ. ಆ ಮೂರ್ ಸ್ಟೋರಿಲಿ ಒಂದ್ ಸಿನಿಮಾ ಆದ್ರೂ ಆಡಿಯನ್ಸ್ಗೆ ಒಂದು ಸ್ಟೋರಿ ಆದ್ರೂ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನೀವು ನಿಮ್ಮ ಪಾತ್ರ ಏನಾಗಿರುತ್ತೆ?
ನಂದು ಹೀರೋ ಪಾತ್ರ ಆಗಿರುತ್ತೆ.
ಅದೇ ಏನ್ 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 ಮಾಡ್ತೀರಿ ಹೀರೋ?
ಅಂದ್ರೆ ಕಾಲೇಜ್ದು ಬಂದು ದುಶ್ಚಟಗಳಿಗೆ ಏನ್ ಹೇಳಿದಾರೆ ಸರ್, ಅದು ಆನ್ಲೈನ್ ಸ್ಟೋರಿ ಅದು ನಂದಾಗಿರುತ್ತೆ.
ನೀವೇನಾದ್ರು ಕಲ್ತಿದ್ರ ಇದು ಟ್ರೈನಿಂಗ್
ಆ ಸರ್, ನಾನು ಟ್ರೈನಿಂಗು ಬಾಲಾಜಿ ಇನ್ಸ್ಟಿಟ್ಯೂಟ್ ಇದೆಯಲ್ಲ ರಾಜಾಜಿನಗರಲ್ಲಿ, ಅಲ್ಲಿ ತ್ರೀ ಮಂತ್ಸ್ ಮುಗಿಸ್ಕೊಂಡಿದ್ದೆ.
ಓಕೆ
ಅದಾದ್ಮೇಲೆ ಗುಲ್ಬರ್ಗದಲ್ಲಿ ನಂದೇ ಒಂದು ಇನ್ಸ್ಟಿಟ್ಯೂಟ್ ಇದೆ ಆಕ್ಟಿಂಗ್ ಕ್ಲಾಸ್ದು.
ಓಕೆ
ಅದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವ್ರದ್ದು ಒಂದು ಅಜಾತ ಶತ್ರು ಅಂತ ಹೇಳಿ ಪುಸ್ತಕ ಬರೆದಿದ್ದೀನಿ ನಾನು.
ಓಕೆ.
ಹಾ ಸರ್.
ಅಂದ್ರೆ ಈ ಆಕ್ಟಿಂಗ್ ಈ ಸಿನಿಮಾ ಒಪ್ಕೊಳ್ಳೋಕೆ ಅಂದ್ರೆ ನೀವೆಲ್ಲ ಫ್ರೆಂಡ್ ಸರ್ಕಲ್ಸಾ ಹೇಗೆ?
ನಾವು ಆಕಸ್ಮಿಕವಾಗಿ ಪರಿಚಯ ಆದವರು ಸರ್. ನಾವು ನಮಗೂ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು, ಬಟ್ ಜೆನ್ಯೂನ್ ಪರ್ಸನ್ ಯಾರೂ ಕ- ಸಿಗ್ಲಿಲ್ಲ ಅಷ್ಟೊಂದು. ಆ, ಆಮೇಲೆ ಆಕಸ್ಮಿಕವಾಗಿ ನಾವು ಸರ್ ಅವರು ಪರಿಚಯ ಆಗಿದ್ದು, ಅದಾದ್ಮೇಲೆ ಅವ್ರಿಗೂ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು. ಸೊ ಒಂದು ಟೀಮ್ ಬಿಲ್ಡ್ ಮಾಡ್ಕೊಂಡು ನಾವು ಕಂಟಿನ್ಯೂ ಆಗಿ ಇವತ್ತು ಕಂಪ್ಲೀಟ್ ಮಾಡಿದ್ವಿ ಸರ್.
ಎಮ್ ಎಲ್ ಎ ಸರ್ ನಿಮ್ದೊಂದು ಫೋನ್ ಜೊತೆ ಬಂದಿದ್ದಾರೆ
ಆ ಊರ್ದ ಬಗ್ಗೆ ಹೇಳಂಗಿಲ್ಲ. ಯಾವುದೇ ಕೆಲಸ ಆಗ್ಲಿ ಸರ್, ನಾಳೆ ಬಾ ಇವತ್ತು ಬಾ ಅನ್ನೋದಿಲ್ಲ, ಸ್ಪಾಟ್ ಅಲ್ಲೇನೆ ಕೆಲಸ ಅವ್ರದ್ದೆಲ್ಲ. ಇವತ್ತು ಹೋದ್ರೆ ಆಗಿಂದಾಗೆ ಮುಂದ್ಗಡೆ ಕೆಲಸ ಕ್ಲಿಯರ್ ಸರ್ ಅವ್ರದ್ದು. ನಾವು ತುಂಬಾ ಜನ ರಾಜಕಾರಣಿಗಳು ನೋಡಿದೀವಿ, ಇಷ್ಟೊಂದು ಸಿಂಪಲ್ ಆಗಿ ಇಷ್ಟು ಕೆಲಸನ ಬಗೆಹರಿಸ್ಕೊಡುವಂತ ನೋಡಿಲ್ಲ.
ಸಿನಿಮಾ ಯಾವಾಗ ತೋರಿಸ್ತೀರಿ?
ಮಾರ್ಚ್ ಎಂಟನೇ ತಾರೀಕು ನಮ್ಮ ಗುಲ್ಬರ್ಗದಲ್ಲೇ ತೋರಿಸ್ತೀವಿ.
ನಮ್ಮ ಪೊಲೀಸ್ ಪಾತ್ರಧಾರಿ ಕಿರಣ್ ಸೋಮಣ್ಣ, ಹೇಳಿ, ಏನ್ ಹೇಳ್ತೀರಿ?
ನಮಸ್ಕಾರಗಳು. ಸೊ ಪತ್ರಿಕಾ ಮಾಧ್ಯಮ, ಯೂಟ್ಯೂಬರ್ಸು ಹಾಗೂ ಮೀಡಿಯಾದವ್ರಿಗೂ thanks ಬಂದಿದ್ದಕ್ಕೆ. ಸೊ ಇಲ್ಲಿರೋ ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಮ್ಮ ಅಮೂಲ್ಯ ಸಮಯನ ನಮ್ಗೆ ಕೊಟ್ಟಿರೋದಕ್ಕೆ ತುಂಬಾ thanks. So ಈ ಸಿನಿಮಾಕ್ಕೆ ನಾನು ಎ ಸಿ ಪಿ ಆಗಿ ಮಾಡಿದ್ದೀನಿ. ಸೊ ಅದು ಸಿಕ್ಕಿದ್ದೊಂದು ಕಾಕತಾಳೀಯ ಅನ್ಬೋದು. ಯಾವುದು ವೆಬ್ ಸೀರೀಸ್ ಮೂಲಕ ನಮ್ಮ ಡೈರೆಕ್ಟ್ರು ಪರಿಚಯ ಆಗಿದ್ದು, ಅಲ್ಲಿಂದ ಹಾಗೆ ಕಂಟಿನ್ಯೂ ಆಯಿತು ನಮ್ಮದು ಬಾಂಡಿಂಗು. ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋದು. ಸೊ ಟೋಟಲ್ ಆಲ್ ಟೀಮ್ ಕೂಡ ಒಳ್ಳೆ ಫ್ರೆಂಡ್ಸ್, ನಾವು ಫ್ರೆಂಡ್ಸ್ ಥರನೇ ಮಾಡಿದ್ದೀವಿ, ಫ್ರೆಂಡ್ಸ್ ಥರನೇ ಇದ್ದೀವಿ ಸರ್.
ಈ ನೆಗೆಟಿವ್ ಪೊಲೀಸ್ ಆಫೀಸರ್ ಅಲ್ಲಿ
ಸರ್ ನೆಗೆಟಿವ್ ಅಂತ ಎಲ್ಲ, ಪಾಸಿಟಿವ್ ಪೊಲೀಸ್ ಅಂದರೆ ಏನಿದೆ, ಕೇಸ್ಗಳು ಮಾಡ್ತಾರೆ, ಇವ್ರದ್ದೆಲ್ಲ ಕಂಡುಹಿಡಿಯೋದು ನಾನೇ. ಸೊ ಫೈನಲ್ ನಾನು ಒಳ್ಳೆಯವನಾಗ್ತೀನ ಕೆಟ್ಟವನಾಗ್ತೀನ ಅನ್ನೋದು ಸಿನಿಮಾದಲ್ಲಿ. ಬೇಸಿಕ್ಲಿ ನಾವು ಮಡಿಕೇರಿಯವರು, ಇದರದ್ದು ಸಿನಿಮಾದ ಏನು ಗೊತ್ತಿರಲಿಲ್ಲ. ಸೊ ದಮಯಂತಿಯಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರು, ಅಲ್ಲಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಸಿನಿಮಾ ನಟ ಆಗಬೇಕು ಅಂತ ಏನು ಇರಲಿಲ್ಲ. ಸೊ ಏನು ಮಾಡೋ ಸರ್, ಕೈ ಹಿಡಿದೇ ನೋಡೋಣ ಅಂತ. ಆಮೇಲೆ ಇನ್ನೊಂದು ಸರ್, ಆಮೇಲೆ ಈ ಸಿನಿಮಾದಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದಾರೋ ನನಗೂ ಎಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಇವ್ರ ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಮಾಡಿದ್ರು. ಇವ್ರ ಅಣ್ಣ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು, ಅವ್ರ ಅಮ್ಮ, ಅವ್ರ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸರ್ಕಲಲ್ಲಿ ಯಾರ್ಯಾರು ನಮಗೆ ಸಪೋರ್ಟ್ ಆಗಿದ್ದಾರೆ, ಮುಂದೆ ಸಪೋರ್ಟಿಂಗ್ ನಿಲ್ತಾರೋ ಎಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಸಿನಿಮಾ ಅಂದರೆ, ಹೊಸಬ್ರು ಸಿನಿಮಾ ಅಂದರೆ ಸ್ವಲ್ಪ ಕಷ್ಟ ಸರ್. ನಾನು ನೋಡ್ದಂಗೆ ತುಂಬ ಕಷ್ಟಪಟ್ಟು ಮಾಡಿದ್ವಿ. ಎಷ್ಟು ಕಷ್ಟ ಅಂದರೆ ಅದನ್ನ ಹೇಳೋಕ್ಕೆ ಸಾಕಾಗಲ್ಲ, ಒಂದಿನ ಇಡೀ ಸಾಕಾಗಲ್ಲ ಅನ್ಕೊತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು, ಹೊಸಬ್ರು ಬೆಳಿಬೇಕು ಸರ್. ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರೂ ಆಗಲ್ಲ. ಇಲ್ಲಿರೋ ಎಲ್ರಿಗೂ ನಾನು ಅದೇ ಕೇಳ್ಕೊಳ್ಳೋದು, ಸಿನಿಮಾ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಎಲ್ಲರೂ ಕೂಡ. ಸೊ ಅವ್ರಿಗೊಂದು ಆಸೆ ಇರುತ್ತೆ, ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ಹಾಗಾಗಿ ಸರ್, ನಾನು ಎಲ್ಲೇ ಹೋದ್ರೂ ಕೂಡ ಅದೊಂದು ಜೊತೆಗಿರ್ತೀನಿ ಸರ್, ಅಷ್ಟೇ ಸರ್. Thank you, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ, ಯಾರ್ಯಾರಿದ್ದಾರೆ ಆರ್ಟಿಸ್ಟ್ ಯಾರು?
ಸಿನಿಮಾದ ಎಡಿಟರ್ ಅರವಿಂದ್ ರಾಜು ಸರ್ ಇದ್ದಾರೆ.
ಮಾತಾಡಿ ಮಾತಾಡಿ.
ನಮಸ್ಕಾರ. ಇಲ್ಲಿ ಎಲ್ಲಿರ್ತಕ್ಕಂಥ ಮಾಧ್ಯಮರಿಗೆ ಧನ್ಯ ನಮಸ್ಕಾರಗಳು. ಈ ಸಿನಿಮಾ ಹೊಸಬರಿಂದ ಕೂಡಿರ್ತಕ್ಕಂಥ ಸಿನಿಮಾ. ಇದರಲ್ಲಿ ನನಗೆ ಅಕಸ್ಮಾತಾಗಿ ನನ್ನ ಕಿರಣ್ ಸರ್ ಕಡೆಯಿಂದ ನನಗೆ ಈ ಸಿನಿಮಾ ಕಮಿಟ್ ಆಯಿತು. ಪ್ರಾರಂಭದಲ್ಲಿ ನೋಡಿದಾಗ ಅಂದರೆ ತುಂಬ ಹೊಸಬರು, ನನಗೂ ನಾನು ಮುಂಚೆ ಸಿನಿಮಾಗಳು ಮಾಡಿದ್ರು ಕೂಡ ಇವ್ರಿಗೆ ಹೆಂಗೆ ಹೊಂದ್ಕೊಂಡು ಸಿನಿಮಾ ಮಾಡೋದು ಅಂತ ನನಗೂ ಕಷ್ಟ ಆಗ್ತಿತ್ತು. ಅಲ್ಲಿ ಕ್ರಮೇಣ ಇವ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ತುಂಬ ಫ್ಲೆಕ್ಸಿಬಲ್ ಅನಿಸ್ತು. ಆಮೇಲೆ ಯಾವುದೇ ಡಿಸ್ಕಷನ್ ಇದ್ದರು ಏನಾದರೂ ಸರಿ ತಪ್ಪು ತಿದ್ಕೊಳ್ಳೋಕೆ ಹೇಳಿದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಶೂಟ್ಗಳು ಮಾಡ್ತಾ ಹೋದರು. ಅಲ್ಟಿಮೇಟ್ ಆಗಿ ಒಂದು ಸಿನಿಮಾ ಹೇಗೆ ರೂಪುಗೊಳ್ಬೇಕು ಅಂತ ಈ ಡೈರೆಕ್ಟರ್ ಅಂದ್ಕೊಂಡಿದ್ರು ಅದೇ ಪ್ರಕಾರ ರೂಪುಗೊಳ್ತು. ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಹಿನ್ನೆಲೆ ಸಂಗೀತ ಹಿನ್ನೆಲೆ ಸಂಗೀತ ಬಂದು ವಿನು ಮನೋಹರ್ ಸರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅದನ್ನ ಪ್ಲೇಬ್ಯಾಕ್ ಮಾಡಿದ್ದಾರೆ.
ನಾವು ಅನ್ಕೊಂಡಿದ್ದಿಲ್ಲ ಸಿನಿಮಾ ಈ ಹಿನ್ನೆಲೆ ಸಂಗೀತ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ. ಯಾಕೆ ಸ ಹಾಡುಗಳು ಮಾಡಿದ್ದು ಅತಿಶಯ್ ಜೈನ್ ಅವರು, ಬಟ್ ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ. ಯಾಕೆ ನಾನು ಏನು ಎಡಿಟ್ ಮಾಡಿದ್ದೋ ನಾನು ಸೆನ್ಸ್ ಮಾಡ್ಕೊಂಡು ಇಲ್ಲಿ ಮ್ಯೂಸಿಕ್ ಆಗ್ಬೋದಾ, ಇಲ್ಲಿ ಹಿಂಗೆ ಡ್ರಾಪ್ ಆಗತ್ತಾ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೆ. ಬಟ್ ಅದೇ ಪ್ರಕಾರ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರು. ಹೊಸಬರು ನಿರ್ದೇಶಕರು ಮತ್ತು ತಂಡ. ನಾನು ಮುಂಚೆನೇ ಕೆಲಸ ಮಾಡಿದ್ದು, ನಂಗೆ ಸ್ವಲ್ಪ ಅನುಭವದಿಂದ ನನ್ನ ಅನುಭವಗಳ ಜೊತೆಗೆ ಇವ್ರ ಜೊತೆ ಕೆಲಸ ಮಾಡಿದ್ದೀನಿ. ಒಂದು ಒಳ್ಳೆ ಸಿನಿಮಾ ರೂಪುಗೊಂಡಿದೆ. ಎಲ್ಲರೂ ಪ್ರೇಕ್ಷಕರು ನಮ್ಮ ಆರೈಸ್ಬೇಕು, ಹಾಗೆ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಾಯ ಮಾಡಬೇಕು.
ಟೆಕ್ನಿಷಿಯನ್ಸ್ ಮೇಲೆ ಹಾಡುಗಳು ಎಷ್ಟು ಬೇಕು?
ಸರ್, ಹಾಡು ಬಂದ್ಬಿಟ್ಟು ಮೂರು ಸಾಂಗ್ ಇದೆ, ಆಮೇಲೆ ಒಂದು ಎರಡು ಫೈಟ್ ಇದೆ. ಟೆಕ್ನಿಷಿಯನ್ನು ಡಿ ಐ ಮಾಡಿರೋದು ಕಿರಣ್ ಅಂತ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ ಅತಿಶಯ ಅಂತ, ಅತಿಶಯ ಜೈನ್ ಮೈಸೂರವರು. ಆಮೇಲೆ ಬಾಲರಾಜ್ ಅಂದ್ಬಿಟ್ಟು ಅವರು ಬರಲಿಲ್ಲ ಸರ್ ಇವತ್ತು, ಕಾರಣಾಂತರಗಳಿಂದ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು, ಬಂದಿಲ್ಲ, ಶೂಟಿಂಗಲ್ಲಿ ಇದ್ರಂತೆ.
ಬಾಲರಾಜ್
ಹಾಂ, ಬಾಲರಾಜ್ ಬಾಡಿ ಅವರು. ಸೊ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗೇ ಬಂದಿದೆ ಫಿಲಮ್ಮು. ಎಲ್ಲರೂ ಸಪೋರ್ಟ್ ಬೇಕು ಸರ್ ಅಷ್ಟೇ. ಎಲ್ಲ ಈಗ ದೊಡ್ಡ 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 ಸ್ಟಾರ್ಗಳು ಫಿಲಮ್ ನೋಡ್ತಾರೆ, ಸಣ್ಣ ಪುಟ್ಟದವ್ರು ಯಾರು ನೋಡ್ತಿಲ್ಲ. ಸೊ ನಮ್ಮ ಜನ ನಮ್ಮ ಹೊಸಬ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಂಡು.
ಆರ್ಟಿಸ್ಟ್ ಯಾರಿದ್ದಾರೆ?
ಆರ್ಟಿಸ್ಟು ಅದೇ ಸರ್, ನಾವು ಹೊಸಬ್ರು ಸಿದ್ದು ಎನ್ ಆರ್, ಮಲ್ಲಿಕಾರ್ಜುನ್, ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ. ಆಮೇಲೆ ಕಿರಣ್ ಸೋಮಣ್ಣ ಅಂತ, ಚಂದ್ರಿಕಾ ಅಂದ್ಬಿಟ್ಟು ಅವ್ರಿಗೆ ಹುಷಾರಿರ್ಲಿಲ್ಲ ಸರ್, ಅವರು ಹೆಲ್ತ್ ಪ್ರಾಬ್ಲಮ್ಮು, ಹೀರೋಯಿನ್ ಬಂದಿಲ್ಲ.
ಓಕೆ.
ಆಮೇಲೆ ಮೈತ್ರಿ ಅಂತ ಅವ್ರು ಮಾಡಿದ್ದಾರೆ, ಅವ್ರದ್ದೇನೋ ಶೂಟಿಂಗ್ ಇತ್ತು ಅಂದ್ಬಿಟ್ಟು ಅವರು ಮಿಸ್ ಆಗಿದ್ದಾರೆ ಸರ್.
ಗುಲ್ಬರ್ಗಾದಲ್ಲಿ ಅಲ್ಲಿ ಹೆಚ್ಚು ಥಿಯೇಟ್ರ್ ರಿಲೀಸ್ ಮಾಡೋ ಪ್ಲಾನ್ ಇದೆಯಾ ಏನಾದ್ರು?
ಹಾಂ, ಗುಲ್ಬರ್ಗ, ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಜಾಸ್ತಿ ಸರ್. ಈ ಕಡೆ ಎಲ್ಲ ಮಾಲ್ಗಳಲ್ಲಿ ಇದು ಮಾಡ್ತೀನಿ, ರಿಲೀಸ್ ಮಾಡ್ತೀನಿ.
ರಿಲೀಸ್ಗೆ ಏನು ಪ್ಲಾನು? ಈ ಮಾರ್ಚ್ ಎಂಟು ಏನೋ ಡಿಸ್ಟ್ರಿಬ್ಯೂಟ್ರು ಏನೋ ಮಾತುಕತೆ ಆಗಿದೆಯಾ?
ಮಾರ್ಚ್ ಎಂಟನೇ ತಾರೀಕು. ಅಂದರೆ ಡಿಸ್ಟ್ರಿಬ್ಯೂಟರ್ ಜೊತೆ ಮಾತಾಡಿದ್ದೀನಿ ಸರ್, ಆಲ್ಮೋಸ್ಟ್ ಎಲ್ಲ ಮಾತುಕತೆ ಆಗಿದೆ. ಉತ್ತರ ಕರ್ನಾಟಕ ಒಂದು ಹತ್ತು ಥಿಯೇಟರ್ಗಳಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ಎಲ್ಲ ಆಲ್ ಓವರ್ ಕರ್ನಾಟಕ ಮಾಲ್ಗಳಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ
ಹೀರೋಯಿನ್ಸ್ ಹೀರೋಯಿನ್
ಸರ್. ಹೀರೋಯಿನ್ ಇದ್ದಾರೆ, ಅದೇ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಬಂದಿಲ್ಲ ಸರ್.
ಅದು ವಿಷಯ.
Thank you.
ಸರ್ಗೆ ತುಂಬಾ ಅರ್ಜೆಂಟ್ ಕೆಲಸ ಇತ್ತು, ಆದ್ರೂ ಕೂಡ ನಮ್ಮ ನಮ್ಮವರಿಗೆ ಸಪೋರ್ಟ್ ಮಾಡಬೇಕು, ನಮ್ಮ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. Thank you very much sir ಬಂದಿದ್ದಕ್ಕೆ.